ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟು ತುಂಬ ತುಂಬ ಚೆನ್ನಾಗಿರ್ತದೆ. ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ಸ್ನೇಹಿತರೆ, ಹೋರಾಟ 545 ಏನು ಕೈ ಬಿಟ್ಟಿದ್ದಾರೋ, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ, ಅದು ಕ್ಯಾನ್ಸಲ್ ಆಗಿಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಲಿ. ಅದು ಹಂತ ಹಂತವಾಗಿ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದರು ನೋಟಿಫಿಕೇಶನ್ ಆದಾಗ್ಲೇ. ಇವಾಗ ಅವ್ರು ಏನಾಗಿದ್ರೆ 2545 ಪೋಸ್ಟ್ ಕಾಲ್ ಮಾಡಿದ್ರು, ಅದರಲ್ಲಿ 2000 ಮಾತ್ರ ನೇಮಕಾತಿ ಆಗಿದೆ, ಇನ್ನು 545 ಪೋಸ್ಟು ಬಾಕಿ ಉಳಿದಿದೆ. ಅದನ್ನು ಬೇಗ ಬೇಗ ನೇಮಕಾತಿ ಮಾಡ್ಕೊಳ್ಳಿ ಅನ್ನೋದೇ ಅಭ್ಯರ್ಥಿಗಳ ಒಂದು ಹೋರಾಟ. ಆ ಹೋರಾಟಕ್ಕೆ ಪ್ರತಿಯೊಬ್ಬರು ಬೆಂಬಲಿಸಬೇಕು, ಹೋರಾಟಕ್ಕೆ ಬರಬೇಕು. ಬೆಂಗಳೂರಿನ ಫ್ರೀಡಮ್ ಪಾರ್ಕ್ ಎಲ್ಲರೂ ಕೂಡ 5ನೇ ತಾರೀಕು ಬರಬೇಕು ಶುಕ್ರವಾರ ಅಂತ ಹೇಳ್ತಾ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ 5ನೇ ತಾರೀಕು ಶುಕ್ರವಾರ ಬರಲೇಬೇಕು, ಹೋರಾಟಕ್ಕೆ ಬೆಂಬಲಿಸಲೇಬೇಕು. ಯಾರ್ಯಾರು ಡ್ರೈವರ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ 1200 ಪೋಸ್ಟ್ಗೆ, ಅವರು ಕೂಡ ಬರಬೇಕು. ಯಾಕೆಂದರೆ ನಿಮ್ಮದು ಕೂಡ ಮಾತುಕತೆ ಇದೆ. ಡ್ರೈವರ್ದು ಯಾವಾಗ ನೀವು ಇಂಟರ್ವ್ಯೂ ಮಾಡ್ತೀರಾ, ಯಾವಾಗ ದಾಖಲಾತಿ ಪರಿಶೀಲನೆ ಮಾಡ್ತೀರಾ ಅನ್ನೋದು ಕೂಡ ನಿಮ್ಮದು ಕೂಡ ಹೋರಾಟ ಇದೆ ಸ್ನೇಹಿತರೆ. 1200 ಪೋಸ್ಟ್ಗೆ ಯಾರ್ಯಾರು ಡ್ರೈವರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ನೀವು ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಶುಕ್ರವಾರ ಬರಬೇಕು 5ನೇ ತಾರೀಕು. ಗೊತ್ತಾಯ್ತಾ? ಎಲ್ಲರೂ ಕೂಡ ಕೈ ಜೋಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಬಂದರೆ ಮಾತ್ರ 545 ಪೋಸ್ಟ್ ಜೊತೆಗೆ 1200 ಪೋಸ್ಟು ಗೆಲ್ಲೋಕೆ ಸಾಧ್ಯ. ಖಂಡಿತ ನಾವು ಮಾಡಿಸ್ಕೊಡ್ತೀವಿ. ನೀವು ಹೋರಾಟಕ್ಕೆ ಬಂದರೆ 1200 ಪೋಸ್ಟ್ ಆಗುತ್ತೆ, 545 ಪೋಸ್ಟ್ ಆಗುತ್ತೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರಲಿ, ಗೊತ್ತಾಯ್ತಾ ಸ್ನೇಹಿತರೆ? 5ನೇ ತಾರೀಕು ಯಾರು ಕೂಡ ಮಿಸ್ ಮಾಡಬೇಡಿ ಸ್ನೇಹಿತರೆ. ಯಾಕೆಂದರೆ ನಾವು ಹೋರಾಟ ಸಾಮಾನ್ಯವಾಗಿ ಮಾಡ್ತಾ ಇಲ್ಲ, ಸಾಮಾನ್ಯ ಸಿಂಪಲ್ ಆಗಿ ಏನು ಮಾಡ್ತಿಲ್ಲ, ದೊಡ್ಡ ಹೋರಾಟ ಮಾಡ್ತಾ ಇದೀವಿ. ದೊಡ್ಡದಾಗಿ ಏನು ಹುಬ್ಳಿ ನಡೀತು ಹೆಡ್ ಆಫೀಸ್ ಮುಂದೆ, NW head office ಮುಂದೆ ಏನು NW ಅಭ್ಯರ್ಥಿಗಳು ಮಾಡಿದ್ರು ಸ್ನೇಹಿತರೆ, ಅದರಷ್ಟೇ ಇಲ್ಲ ಅದಕ್ಕಿಂತ ಜೋರಾಗೂ ಕೂಡ ಮಾಡ್ಬೋದು. ಗೊತ್ತಾಯ್ತಾ? ಯಾಕೆಂದರೆ ನಮಗೆ ಸಾವಿರಾರು ಅಭ್ಯರ್ಥಿಗಳ ಬೆಂಬಲ ಬೇಕು. ಬೆಂಬಲ ಬಂದರೆ ಈ ತಿಂಗಳೇ 545 ಆಗುತ್ತೆ, ಅಥವಾ ಜನವರಿ ತಿಂಗಳಲ್ಲೇ 545 ಆಗುತ್ತೆ. ಜನವರಿ ತಿಂಗಳಲ್ಲೂ 1200 ಪೋಸ್ಟ್ದು ಡ್ರೈವರ್ದು ಇಂಟರ್ವ್ಯೂ ನಡೆಯುತ್ತೆ, ನಿಮಗೆಲ್ಲ ಗೊತ್ತಿರಲಿ. ಈಗ ಹಾಸನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅವ್ರೇನು ಫೋಲ್ ಕಿತ್ತಿಲ್ಲ. ಫೋಲ್ ತೆಗೆದಿದ್ರೆ ಅದಕ್ಕೇನು ಇದು ಸೆನ್ಸರ್ ಮಾಡಲಿಕ್ಕೆಲ್ಲ ಹೋಲ್ ಮಾಡಿದ್ರೆ ಹೋಲೆಲ್ಲ ಹಂಗೆ ಇದೆ ಸ್ನೇಹಿತರೆ, ಸೆನ್ಸರ್ ಎಲ್ಲ ಹಾಗೆ ಇದೆ, ಬರೀ ಮೇಲೆ ಫೋಲ್ ನಿಲ್ಸೋದು ಅಷ್ಟೇ. ಗೊತ್ತಾಯ್ತಾ? ನೀವು ಕೂಡ ಬಂದು ಬೆಂಬಲ ಕೊಟ್ಟರೆ ಆದಷ್ಟು ಬೇಗ ಡ್ರೈವರ್ ನೇಮಕಾತಿ ಆಗುತ್ತೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ. ನಾನು ಏನಕ್ಕೆ ಉತ್ಸಾಹದಿಂದ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ನಿಮಗೆಲ್ಲ ಮನದಟ್ಟಾಗಬೇಕು. ಹೋರಾಟ ಅನ್ನೋದು ಸ್ಟ್ರಾಂಗ್ ಆಗಿದ್ರೆ ಮಾತ್ರ ನಾವು ಪ್ರತಿಯೊಂದನ್ನು ಕೂಡ ಗೆದ್ಕೊಂಡ್ಬರ್ಬೋದು.
ನಾವು ಹೋರಾಟ, ನಮ್ಮ ಪ್ರಯತ್ನ ಅನ್ನೋದು ನಮ್ಮದು ಸದಾ ಪ್ರಯತ್ನ ಇದ್ದರೆ ಮಾತ್ರ ನಮ್ಮ ಹುದ್ದೆಗಳನ್ನ ನಾವು ಪಡಿಬೋದು, ಯಾವುದೇ ಹಕ್ಕುಗಳನ್ನು ನಾವು ಪಡಿಬೋದು ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರಲಿ. ಇದೇ ಶುಕ್ರವಾರ 5ನೇ ತಾರೀಕು ಅಭ್ಯರ್ಥಿಗಳಿಗೆಲ್ಲ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇದೇ ಶುಕ್ರವಾರ 5ನೇ ತಾರೀಕು ಎಲ್ಲರೂ ಕೂಡ ಫ್ರೀಡಮ್ ಪಾರ್ಕ್ಗೆ ಬನ್ನಿ. ಬೆಂಗಳೂರಲ್ಲಿ ದೊಡ್ಡ ಹೋರಾಟ ಇರುತ್ತೆ. ನಿಮಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಸ್ನೇಹಿತರೆ, ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರು ಎಷ್ಟು ಜನ ಬರ್ತಾರೋ ಅಷ್ಟು ಜನನೂ ಕರ್ಕೊಬನ್ನಿ. ಅರ್ಥ ಆಯ್ತಾ? ಎಷ್ಟು ಜನ ಬರ್ತಾರೋ ಅಷ್ಟು ಜನನೂ ಕರ್ಕೊಬನ್ನಿ ಜೊತೆಗೆ. ಆದರೆ ಸಾಧ್ಯ ಆದರೆ ನಿಮ್ಮ ತಾಯಂದ್ರನ್ನು ಕರ್ಕೊಬನ್ನಿ. ಸಾಧ್ಯ ಆದರೆ ಯಾರಿಗೆ ಬರೋ ಅವಕಾಶ ಇದೆಯೋ ಅಂಥವ್ರನ್ನ ಕರ್ಕೊಬನ್ನಿ ಸ್ನೇಹಿತರೆ. ಬರ್ಬೋದು, ಖಂಡಿತವಾಗ್ಲೂ ಬರ್ಬೋದು, ಏನು ತೊಂದರೆ ಇಲ್ಲ. ಸರ್ಕಾರಕ್ಕೆ ಈ ಒಂದು ತಾಯಂದ್ರ ಮುಖಾಂತರನೇ, ಅವ್ರ ಕಣ್ಣೀರ ಮುಖಾಂತರನೇ ಮನದಟ್ಟು ಮಾಡಿಸ್ಬೇಕು, ಗೊತ್ತಾಯ್ತಾ? ಇದು ಆಲ್ರೆಡಿ ನೋಡಿ, ಇದೇನು ನಿಮಗೆಲ್ಲ ಗೊತ್ತಿರಂಗೆ ಇದೇನು ಕ್ಯಾನ್ಸಲ್ ಆಗಿಲ್ಲ. ಇದು ಕೂಡ ವಿಧಾನಸೌಧ ಇದೆ. 545 ಪೋಸ್ಟ್ ಏನಿದೆ ಬಾಕಿ ಇದೆ, ಅದು ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ವಿಧಾನಸೌಧದಲ್ಲಿ ಇದೆ. ಅದನ್ನು ನಾವು ಬೇಗ ಸರ್ಕಾರಕ್ಕೆ ಮನದಟ್ಟು ಮಾಡಿ ನಾವು ಅಪ್ರೂವಲ್ ತಗೊಂಡು ನೇಮಕಾತಿ ಮಾಡಿಸ್ಕೋಬೇಕು. ಇದೇ ನಮ್ಮ ಉದ್ದೇಶ. ಜೊತೆಗೆ 1200 ಪೋಸ್ಟ್ ಆದಷ್ಟು ಬೇಗ ಇಂಟರ್ವ್ಯೂ ನಡಿಬೇಕು, ಅದು ಕೂಡ ನೇಮಕಾತಿ ಆಗಬೇಕು ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ ಸ್ನೇಹಿತರೆ. ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಈ ಒಂದು ಹೋರಾಟಕ್ಕೆ. 1200 ಅಭ್ಯರ್ಥಿಗಳು ಡ್ರೈವರ್ಗೆ ಯಾರ್ಯಾರು ಹಾಕಿದ್ರೆ ಎಲ್ಲರೂ ಕೂಡ ಬರಬೇಕು. ನಮಗೆ 5,000 ಜನ, 10,000 ಜನ ಸೇರಿದ್ರು ನಮಗೆ ಸಾಲೋದೇ ಇಲ್ಲ. ಅಷ್ಟು ನಮಗೆ ಸ್ಟ್ರಾಂಗಾಗಿ ಮಾಡ್ತಿದ್ದೀವಿ ಸ್ನೇಹಿತರೆ ಹೋರಾಟನ, ಅಷ್ಟು ಸ್ಟ್ರಾಂಗಾಗಿ ಮಾಡ್ತಿದ್ದೀವಿ. ನಿಮಗೆಲ್ಲ ಗೊತ್ತಿರಲಿ. ಪ್ರತಿಯೊಂದು ಕರ್ನಾಟಕದ ಮೂಲೆ ಮೂಲೆಯಿಂದ ಅಭ್ಯರ್ಥಿಗಳು ಬರಬೇಕು ಈ ಒಂದು ಹೋರಾಟಕ್ಕೆ, ಕೈ ಜೋಡಿಸ್ಬೇಕು ನೀವು, ಗೊತ್ತಾಯ್ತಾ? ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ನೀವು ಎಷ್ಟು ಜನ ಬರ್ತೀರೋ ಅಷ್ಟು ಬೇಗ ಈ ಒಂದು 545 ಪೋಸ್ಟು ಜೊತೆಗೆ 1200 ಪೋಸ್ಟು ಬೇಗ ಸಕ್ಸಸ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಅಭ್ಯರ್ಥಿಗಳು ಬರಬೇಕು. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಅಭ್ಯರ್ಥಿಗಳು ಬಂದು ಈ ಒಂದು ಹೋರಾಟನ ಸ್ಟ್ರಾಂಗ್ ಆಗಿ ಪಬ್ಲಿಷ್ ಮಾಡಿದ್ರೆ ಮಾತ್ರ ಆದಷ್ಟು ಬೇಗ 545 ಜೊತೆಗೆ 1200 ಪೋಸ್ಟು ಸಕ್ಸಸ್ ಆಗಲು ಸಾಧ್ಯ, ಗೊತ್ತಾಯ್ತಾ? ದಯವಿಟ್ಟು ಹಾಗಾಗಿ ಅಭ್ಯರ್ಥಿಗಳೆಲ್ಲರೂ ಕೂಡ ಬೆಂಬಲ ಕೊಡಿ. ಸಾಧ್ಯವಾದಷ್ಟು ಶುಕ್ರವಾರ 5ನೇ ತಾರೀಕು ಪ್ರತಿಯೊಬ್ಬರು ಬರಬೇಕು ಸ್ನೇಹಿತರೆ. ನಿಮ್ಮ ಕೆಲಸ ಕಾರ್ಯ ಏನೇ ಇದ್ರೂ ಕೂಡ ಬದಿಗೊತ್ತಿ ಅಭ್ಯರ್ಥಿಗಳು ಶುಕ್ರವಾರ 5ನೇ ತಾರೀಕು ಬೆಂಗಳೂರಿಗೆ ಬರಬೇಕು ಫ್ರೀಡಮ್ ಪಾರ್ಕ್ಗೆ ಹೋರಾಟಕ್ಕೆ ಸ್ನೇಹಿತರೆ. ಬೆಳಿಗ್ಗೆ 9 ಗಂಟೆಗೆ ಎಲ್ಲರೂ ಕೂಡ ರೆಡಿ ಇರಿ. ಬೆಳಿಗ್ಗೆ 9 ಗಂಟೆ ಎಲ್ಲರೂ ಕೂಡ ರೆಡಿ ಇರಿ ಸ್ನೇಹಿತರೆ. ಎಲ್ಲಾನು ಕೂಡ ವ್ಯವಸ್ಥೆ ಆಗಿರುತ್ತೆ, ವ್ಯವಸ್ಥೆ ಇರುತ್ತೆ. ಮಿನಿಸ್ಟ್ರುಗಳೆಲ್ಲ, ವಿರೋಧ ಪಕ್ಷದ ಮಿನಿಸ್ಟ್ರುಗಳೆಲ್ಲ ಬರ್ತಾರೆ, ನಮ್ಮ ಜೊತೆ ಇರ್ತಾರೆ, ಮೀಡಿಯಾಗಳು ಇರ್ತಾರೆ, ಡ್ರೈವರ್ ಸಂಘಟನೆಗಳು ಇರ್ತವೆ, ಪ್ರತಿಯೊಂದು ಕೂಡ ಇರ್ತವೆ ಸ್ನೇಹಿತರೆ. ಎಲ್ಲರೂ ಕೂಡ ಬನ್ನಿ, ಈ ಒಂದು ನಮ್ಮ ಹೋರಾಟನ ಸ್ಟ್ರಾಂಗ್ ಆಗಿ ಸರ್ಕಾರಕ್ಕೆ ಮನದಟ್ಟು ಮಾಡೋಣ ಸ್ನೇಹಿತರೆ. ನೀವು ಬನ್ನಿ, ನಿಮ್ಮ ಜೊತೆ ಅಭ್ಯರ್ಥಿಗಳನ್ನು ಕರೆತನ್ನಿ, ನಿಮ್ಮ ಫ್ರೆಂಡ್ಸ್ಗಳನ್ನೂ ಕರೆತನ್ನಿ, ಸಾಧ್ಯವಾದರೆ ನಿಮ್ಮ ತಾಯಂದಿರನ್ನು ಕರ್ಕೊಬನ್ನಿ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟಿದೆ. ಆಮೇಲೆ NW 1000 post ಖಂಡಿತವಾಗ್ಲೂ ಆಗೇ ಆಗುತ್ತೆ. ಕೆಲವರು ಯಾವುದೋ ವಿಡಿಯೋ ನೋಡ್ಬಿಟ್ಟು ಇದು ಯಾರೋ ವಿಡಿಯೋ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಭ್ಯರ್ಥಿಗಳು ಎದುರ್ಕೊಬಿಟ್ಟಿದ್ದಾರೆ, ಹೊಸದಾಗಿ ನೋಟಿಫಿಕೇಶನ್ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಆ ಥರ ಅಲ್ಲ. ಈಗೇನು ಡ್ರೈವರ್ ಹೊಡೆದಿದ್ದಾರೋ ಅವ್ರನ್ನೇ ತಗೊಳ್ಳೋದು, ಯಾರು ಟ್ರಾಕ್ ಹೊಡೆದು ಮುಗಿಸಿದಾರೋ ಅವ್ರನ್ನೇ ಕೂಡ ಇವಾಗ ತಗೊಳ್ಳೋದು ಸ್ನೇಹಿತರೆ. ಯಾರು ಕೂಡ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೆಲ್ಲ ಸುಳ್ಳು. ಹೊಸ್ದಾಗಿ ಅದು ನೋಟಿಫಿಕೇಶನ್ ಮಾಡ್ತಾರೆ, ಆ 1000 ಪೋಸ್ಟ್ಗೆ ಡಿಕಮಿಷನ್, ಅದೆಲ್ಲ 100% ಸುಳ್ಳು. ತಗೊಳ್ಳೋದೇ ಈಗೇನು ಹೊಡೆದವ್ರೆ ಸ್ನೇಹಿತರೆ, ಅದನ್ನೇ, ಗೊತ್ತಾಯ್ತಾ? ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಹೆದರ್ಕೊಳ್ಳು ಬೇಡ, ಗೊತ್ತಾಯ್ತಾ? ತುಂಬ ಜನ ಕಾಲ್ ಮಾಡಿದ್ರು, ಸರ್ ಈ ಥರ ಈ ಥರ ಅಂತ, ಸರ್ ನಮಗೆ ಭಯ ಆಗ್ತದೆ ಅಂತ. ಯಾವುದೇ ರೀತಿಲೂ ಭಯ ಬೇಡ, ಖಂಡಿತವಾಗ್ಲೂ NWRTCಲಿ ಈಗೇನು ಟ್ರಾಕ್ ಹೊಡೆದಿದ್ದಾರೋ ಅವ್ರನ್ನೇ 1000 ಪೋಸ್ಟ್ಗೆ ಅವಕಾಶ ಸ್ನೇಹಿತರೆ. ಆದಷ್ಟು ಬೇಗ ಕಟ್ ಆಫ್ ಬಿಡ್ತಾರೆ, ದಯವಿಟ್ಟು ತಾಳ್ಮೆಯಿಂದ ತಾಳ್ಮೆಯಿಂದ ಇರಿ ಸ್ನೇಹಿತರೆ. ಖಂಡಿತವಾಗ್ಲೂ ಸ್ವಲ್ಪ ದಿನದಲ್ಲೇ ಕಟ್ ಆಫ್ನ ರೆಡಿ ಮಾಡಿ ಬಿಡ್ತಾರೆ ಸ್ನೇಹಿತರೆ, ಸ್ವಲ್ಪ ತಾಳ್ಮೆಯಿಂದ ಇರಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಜೊತೆಗೆ ಏನು 814 ಪೋಸ್ಟ್ ಇದೆ ಅದು NW, ಅದು ಕೂಡ ಇನ್ನು ಕೆಲವು ತಿಂಗಳುಗಳ ನಂತರ ಅದು ಕೂಡ ಸಕ್ಸಸ್ ಆಗುತ್ತೆ ಸ್ನೇಹಿತರೆ, ಗೊತ್ತಾಯ್ತಾ? ಇವಾಗ ನಮ್ದು ಹೋರಾಟ 5ನೇ ತಾರೀಕು ಶುಕ್ರವಾರ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಬನ್ನಿ, ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರನ್ನು ಕರೀತನ್ನಿ, ಗೊತ್ತಾಯ್ತಾ ಸ್ನೇಹಿತರೆ? ಇಷ್ಟಿದೆ ಮಾಹಿತಿ. ಯಾವುದೇ ರೀತಿಲೂ ಬೇರೆ ಮಾಹಿತಿಗಳಿದ್ರೆ ಖಂಡಿತವಾಗ್ಲೂ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.